ದಯವಿಟ್ಟು ಈ ವಿಡಿಯೋ ಯಾರು ಸ್ಕಿಪ್ ಮಾಡೋಕೆ ಹೋಗಬೇಡಿ ಮತ್ತು ಈ ವಿಡಿಯೋನ ಪ್ರತಿಯೊಬ್ಬ ಎಂಪ್ಲಾಯು ಪೂರ್ತಿ ನೋಡಿ. ಯಾಕಪ್ಪ ಅಂತಂದರೆ ಈ ವಿಚಾರ ಪ್ರತಿಯೊಬ್ಬ ಎಂಪ್ಲಾಯಿಗೂ ಮತ್ತು ಪ್ರತಿಯೊಬ್ಬ ಪಿ ಎಫ್ ಹೋಲ್ಡರ್ಗೂ ಸಂಬಂಧಪಟ್ಟಿದ್ದು. ಈ ಥರ ಸಮಸ್ಯೆ ನಿಮ್ಮ ಪಿ ಎಫ್ ಅಕೌಂಟಲ್ಲಿ ಬಂತು ಅಂತಂದರೆ ನೀವು ಒಂದು ರೂಪಾಯಿನೂ ನಿಮ್ಮ ಪಿ ಎಫ್ ಅಕೌಂಟಿಂದ ಡ್ರಾ ಮಾಡೋಕ್ಕಾಗಲ್ಲ, ಒಂದು ರೂಪಾಯಿನೂ ತೆಗಿಯೋಕ್ಕಾಗಲ್ಲ. ಅದರಿಂದಾಗಿ ವಿಡಿಯೋ ಪೂರ್ತಿ ನೋಡಿ. ನಾನು ಹೇಳುವಂಥ ಪ್ರಾಬ್ಲಮ್ಮು ನಿಮ್ಮ ಪಿ ಎಫ್ ಅಕೌಂಟಲ್ಲಿ ಬರದೇ ರೀತಿ ಕಾಪಾಡ್ಕೊಳ್ಳಿ. ಏನಪ್ಪ ಅಂತಂದರೆ ಅದು ರೀಜಾಯ್ನಿಂಗು. ರೀಜಾಯ್ನಿಂಗ್ ಅಂತಂದರೆ ಒಬ್ಬ ಎಂಪ್ಲಾಯಿ ಒಂದೇ ಕಡೆ ಕೆಲಸ ಮಾಡ್ತಿದ್ರೆ ಈ ಥರ ರೀಜಾಯ್ನಿಂಗ್ ಪ್ರಾಬ್ಲಮ್ ಬರೋದಿಲ್ಲ. ಒಬ್ಬ ಎಂಪ್ಲಾಯಿ ಏನಾದರೂ ಕಂಪ್ನಿಗಳನ್ನ ಚೇಂಜ್ ಮಾಡ್ಕೊಂಡು ಹೋಗ್ತಿದ್ರೆ ಒಂದಲ್ಲ ಒಂದಿನ ಈ ಥರ ಪ್ರಾಬ್ಲಮ್ಮು ಅವ್ನ ಪಿ ಎಫ್ ಅಕೌಂಟಲ್ಲಿ ಉದ್ಭವ ಆಗುತ್ತೆ. ಯಾವ ರೀತಿ ಉದ್ಭವ ಆಗುತ್ತೆ ಅಂತಂದರೆ, ಎಕ್ಸಾಂಪಲ್ಲು ಅವನು ಒಂದು ಕಡೆ ಕೆಲಸ ಮಾಡ್ತಾನೆ, ಅಂದರೆ ಒಂದು ಟೂ ಇಯರ್ಸ್ ಕೆಲಸ ಮಾಡ್ತಾನೆ, ಒಂದು ಸಿಕ್ಸ್ ಮಂತ್ ಗ್ಯಾಪ್ ಕೊಟ್ಟು ಆ ಟೂ ಇಯರ್ಸಲ್ಲಿ ಟೂ ಇಯರ್ಸ್ ಮಾಡಿರುವಂಥ ಪಿ ಎಫ್ ಅಮೌಂಟು ಡ್ರಾ ಮಾಡ್ತಾನೆ. ಮತ್ತು ಬೇರೆ ಕಡೆ ಕೆಲಸಕ್ಕೆ ಸೇರ್ಕೊತಾನೆ, ಒನ್ ಇಯರ್ ಕೆಲಸ ಮಾಡ್ತಾನೆ. ಅವನು ಒನ್ ಇಯರ್ ಕೆಲಸ ಮತ್ತೆ ಬಿಡ್ತಾನೆ, ಮತ್ತೆ ಬೇರೆ ಕಡೆ ಸೇರ್ಕೊಂಡೇನು ಸಮಸ್ಯೆ ಬರಲ್ಲ. ಅವನೇನಾದರೂ ಮತ್ತೆ ಏನಾದರೂ ನಾನು ಮಾಡಿದ್ನಲ್ಲ ಹಳೆ ಕಂಪ್ನಿ, ಹಳೆ ಕಂಪ್ನಿಗೆ ಏನಾದರೂ ಮತ್ತೆ ಕ್ಲೈಮ್ ಆಗಿರೋ ಕ್ಲೈಮ್ ಮಾಡ್ಕೊಂಡಿರ್ತಾನಲ್ಲ ಟೂ ಇಯರ್ಸ್ ಮಾಡಿ, ಆ ಕಂಪ್ನಿಗೆ ಮತ್ತೆ ಬಂದು ಸೇರ್ಕೋಬೇಕಾದ್ರೆ ಆ ಎಂಪ್ಲಾಯಿ ಪ್ರತಿಯೊಂದು ಡೀಟೇಲ್ಸು ಚೆಕ್ ಮಾಡಿ ಸೇರ್ಕೋಬೇಕು. ಯಾಕೆ ಅಂತಂದರೆ ಅವನೇನಾದರೂ ಅವು ಕಂಪ್ನಿಯವನೇನಾದರೂ ಅವನು ಕ್ಲೈಮ್ ಆಗಿರೋ ಅಕೌಂಟ್ I ಡಿಗೆ ಪಿ ಎಫ್ ಐ ಡಿಗೆ ಅಮೌಂಟ್ ಕಟ್ಟಿದ್ರೆ ಒಂದು ಪೈಸಾ ದುಡ್ಡು ತಗೊಳಕ್ಕಾಗಲ್ಲ. ಅದಕ್ಕೋಸ್ಕರ ನೀವೇನಾದರೂ ಒಂದು ಕಡೆ ಕೆಲಸ ಮಾಡಿ ಬಿಟ್ಟು ಮತ್ತೆ ಬೇರೆ ಕಡೆ ಸೇರಿಕೊಂಡು ಆ ಕಡೆ ಅಲ್ಲೂ ಬಿಟ್ಟು ಮತ್ತೆ ಹಳೆ ಕಂಪ್ನಿಗೆ ಬಂದು ಸೇರಿಕೊಂಡಾಗ ದಯವಿಟ್ಟು ಎಲ್ಲ ಎಂಪ್ಲಾಯು ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ, ನಮ್ಮ ಪಿ ಎಫ್ ಅಕೌಂಟು ದುಡ್ಡು ನಾವು ಕ್ಲೈಮ್ ಆಗಿರೋ ಅಕೌಂಟ್ಗೆ ಕಟ್ತಿದ್ದಾರಾ, ಅಕಸ್ಮಾತ್ ಬೇರೆ I D create ಮಾಡ್ಕೊಂಡು ಕಟ್ತಿದ್ದಾರಾ ಅಂತ. ಅಕಸ್ಮಾತ್ ಬೇರೆ I D create ಮಾಡಿ ಕಟ್ತಿದ್ರೆ ಓಕೆ, ಅದೇ ಐ ಡಿಗೆ ದುಡ್ಡು ಕಟ್ಟಿದ್ರೆ ಒಂದು ರೂಪಾಯಿನೂ ಬರೋಲ್ಲ. ಅದನ್ನು ದಯವಿಟ್ಟು ಚೆಕ್ ಮಾಡಿಕೊಂಡು ನೀವು ಇದನ್ನು ಆ ಪ್ರಾಬ್ಲಮ್ ಬರದೇ ರೀತಿ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ, ವಿಡಿಯೋ ಆದಷ್ಟು ಎಲ್ಲ ಎಂಪ್ಲಾಯಿಗೂ ಶೇರ್ ಮಾಡಿ.